ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ ತಿಳಿಸತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತು ಸೋಮನಾಳ್ ಗ್ರಾಮದ ಶ್ರೀ ಪರಸಪ್ಪ ಸರ್ ಅವರ ಸಸಿ ಮಡಿನಲ್ಲಿದ್ದೀವಿ. ಭತ್ತದ ಅಗಿ ಮಡಿ, ಅಗಿ ಏನಾಗ್ತಾರಲ್ಲ ಆ ಸಸಿ ಮಡಿನಲ್ಲಿದ್ದೀವಿ. ಇವತ್ತು ಮೊದಲು ನಾವೇನು ಮಾಡಿದ್ವಿ, ಅಗಿ ಸಸಿ ಮಾಡೋಕ್ಕಿಂತ ಪೂರ್ವ ಇದಕ್ಕೆ ನಮ್ಮ ನೇಚರ್ ಮ್ಯಾಜಿಕ್ ಪ್ರಾಡಕ್ಟಿಂದ ಬೀಜೋಪಚಾರ ಮಾಡಿಸಿದ್ವಿ. ಬೀಜೋಪಚಾರ ಮಾಡಿಸಿ ಬೀಜ ಉಗ್ಸಿದ್ವಿ. ತುಂಬ ಅಲ್ಟಿಮೇಟಾಗಿ ಬಂದವು ಬೀಜ. ಪ್ರತಿಯೊಂದು ಮೊಳಕೆ ಕೂಡ ತುಂಬ ನೀಟಾಗಿ ಬಂದವ. ಯಾವುದೇ ಒಂದೇ ಒಂದು ಕಾಳು ಕೂಡ ಹೋಗೋಗಿಲ್ಲ. ಅದ್ಭುತವಾಗಿ ಮೊಳಕೆ ಬಂದೈತೆ. ನೀವಿಲ್ಲಿ ನೋಡ್ಬೋದು, ಅದು ತುಂಬ ಕ್ಲೀನಾಗಿ ತುಂಬ ಗ್ರೀನ್ನೆಸ್ ಆಗಿ ಬಂದೈತೆ. ಇದಕ್ಕೆ ಇನ್ನೂ ಯಾವುದೇ ಔಷಧಿಗಳು ಸಿಂಪರಣೆ ಮಾಡಿಲ್ಲ. ತುಂಬ ಚೆನ್ನಾಗಿ ಬಂದೈತೆ. ಆಮೇಲೆ ಇದೇ ಹೊಲದಲ್ಲಿ ಇನ್ನೊಂದೆರಡು ಪ್ಲಾಟಿಗೆ ಏನು ಮಾಡಿದ್ವಿ ನಾವು, ಬೀಜೋಪಚಾರ ಮಾಡಿಸಿರಲಿಲ್ಲ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಇದು ಬೀಜೋಪಚಾರ ಮಾಡಿದ್ದು. ಬೀಜೋಪಚಾರ ಯಾಕೆ ಮಾಡಬೇಕು ಅನ್ನೋದ್ರ ಕುರಿತಾಗಿ ಈ ಒಂದು ವಿಡಿಯೋ ಮಾಡ್ತಾಯಿರೋದು ನೋಡಿರಿ. ಇಲ್ಲೆಲ್ಲ ಒಂಡಿನಾಗ ಬಿದ್ದೈತ್ರಿ ನೀವು ಮೊಳಕೆಗಳು, ಏನಂದ್ರೆ ಬೀಜಗಳೆಲ್ಲ ಒಂಡಿನಾಗ ಬಿದ್ದರೆ ಸಹಿತ ತುಂಬ ಚೆನ್ನಾಗಿ ಬಂದವ. ಒಣ್ಣಾಗ ಬಿದ್ದರೆ ಸಹಿತ ಕೊಳಂಗಿಲ್ಲ ಬೀಜೋಪಚಾರ ಮಾಡಿದರೆ. ಅದೇ ಬೀಜೋಪಚಾರ ಮಾಡಲಾರ್ದು ಕೂಡ ತೋರಿಸ್ತೀನಿ ನಿಮಗೆ. ಇದೆಲ್ಲ ಬೀಜೋಪಚಾರ ಮಾಡಿರೋದು. ಈಗ ಬೀಜೋಪಚಾರ ಮಾಡದೇ ಇರೋ ಪ್ಲಾಟಲ್ಲಿ ಹೋಗ್ತೀನಿ. ನೀವಿಲ್ಲಿ ನೋಡ್ಬೋದು, ಇದೆಲ್ಲ ಬೀಜೋಪಚಾರ ಆಗಿರ್ತಕ್ಕಂಥದ್ದು. ಅದೇ ಈ ಪ್ಲಾಟ್ಗೆ ನಾವು ಬೀಜೋಪಚಾರ ಮಾಡಿರಲಿಲ್ಲ. ಇದು ಪರಸಪ್ಪ ಅವ್ರು ಹಳೆಯಂದರು, ಅವ್ರದ್ದು ಪ್ಲಾಟ್ ಇದು. ಬೀಜೋಪಚಾರ ಆಗಿರಲಿಲ್ಲ ಇದಕ್ಕೆ. ಹಂಗಾಗಿ ಬೀಜೋಪಚಾರ ಆಗಿಲ್ಲದೆ ಇರೋ ಪ್ಲಾಟಲ್ಲಿ ಒಂದೇ ಹೊಲ ಇದು. ಕೆಲವೊಂದಿಷ್ಟು ಬೀಜಗಳು ಮೊಳಕೆ ಬಂದಿಲ್ಲ, ನೀವು ನೋಡ್ಬೋದು ಇಲ್ಲಿ. ಈ ಥರ ಅಲ್ಲಿ ಯಾವುದೇ ಬೀಜಗಳು ಕೂಡ ಎಲ್ಲವೂ ಮೊಳಕೆ ಬಂದವು. ಇಲ್ಲಿ ಕೆಲವೊಂದಿಷ್ಟು ಮೊಳಕೆಗಳು ಬಂದು ನಿಂತ್ಕೊಂಡಿದ್ವು. ಆಮೇಲೆ ಈ ಥರ ಹೊಂಡಲ್ಲಿ ಬಿದ್ದವೆಲ್ಲ ನಾಟಿಕೆ ಆಗಿಲ್ಲ, ನಾಟ್ಕೊಂಡಿಲ್ಲ ಅವು. ಬೀಜೋಪಚಾರ ಮಾಡೋದು ತುಂಬ ಸ್ಟ್ರೆಂತಲ್ಲಿ ಬಂದೈತೆ. ಆಮೇಲೆ ಪ್ರತಿಯೊಂದು ಬೀಜ ಕೂಡ ಕಂಪ್ಲೀಟ್ ಮೊಳಕೆ ಬಂದೈತೆ. ಬೀಜೋಪಚಾರ ಆಗಲಾರ್ದೆ ಇರ್ತಕ್ಕಂಥದ್ದು ಈ ಥರ ನಿಮಗೆ ಸಸಿ ಬಯಲು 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 ಕಾಣ್ತದೆ, ನೋಡ್ಬೋದು. ಹಾಗಾಗಿ ನನ್ನೆಲ್ಲ ಅನ್ನದಾತ ಬಂಧುಗಳು ಯಾವುದೇ ಕಾರಣಕ್ಕೂ ಯಾವುದೇ ಬೀಜ ಬಿತ್ತನೆ ಮಾಡಿದ್ರು, ಯಾವುದೇ ಬೆಳೆ ಇರಲಿ, ಬೀಜೋಪಚಾರ ಮಾಡಿ ಬೀಜ ಬಿತ್ತನೆ ಮಾಡೋದ್ರಿಂದ 100% ಮೊಳಕೆ ಬರ್ತದೆ. ಮತ್ತು ಮುಂದೆ ಕೂಡ ಬೆಳೆ ತುಂಬ ಚೆನ್ನಾಗಿರುತ್ತೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾರಣ ಅನ್ನೋ ರೀತಿಯಲ್ಲಿ ಬೀಜೋಪಚಾರ ಮಾಡಿದಂಥ ಬೆಳೆ ಬರೋ ಲಕ್ಷಣವೇ ಬೇರೆ ಇರ್ತದೆ. ಆ ಬೀಜಗಳು ಸ್ಟ್ರೆಂತು, ಆನಂತರ ಹಾಗೇ ಅದಕ್ಕೆ ಇರ್ತಕ್ಕಂಥ ಶಕ್ತಿ ಕೂಡ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ರೋಗ ನಿರೋಧಕ ಶಕ್ತಿ ಚೆನ್ನಾಗಿರೋ ಸಲುವಾಗಿ ಮುಂದೆ ಬೆಳೆ ಕೂಡ ಚೆನ್ನಾಗಿರುತ್ತೆ. ನಿಮ್ಮ ಖರ್ಚು ಕಡಿಮೆ ಆಗ್ತವೆ. ನೋಡ್ಬೋದು ನೀವು, ಇದು ಬೀಜೋಪಚಾರ ಮಾಡಿರ್ತಕ್ಕಂಥ ಪ್ಲಾಟು ತುಂಬ ಅಲ್ಟಿಮೇಟ್. ಎಲ್ಲಿ ಒಂದೇ ಒಂದು ಕಾಳು ಕೂಡ ಸಹಿತ ನಿಂತ್ಕೊಂಡಿಲ್ಲ, ಮೊಳಕೆ ಬರಲಾರ್ದೇ ಇಲ್ಲ. ಪ್ರತಿಯೊಂದು ಕಾಳುಗಳು ಕೂಡ ಮೊಳಕೆ ಬಂದಿರೋದನ್ನು ಕಾಣ್ಬೋದು ನೀವು. ಹಾಗಾಗಿ ಪ್ರತಿಯೊಬ್ಬ ಅನ್ನದಾತರು ನೀವು ಬೀಜೋಪಚಾರ ಮಾಡಿ ಬೀಜ ಬಿತ್ಕೊಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾಯಿದ್ವಿ. ಜೈ Urvi Life management.